ಪಿಡಿಒ ಬೇಜವಾಬ್ದಾರಿತನ ಹಾಗೂ ಗ್ರಾಮ ಸದಸ್ಯರ ಕುತಂತ್ರ ರಾಜಕೀಯದಿಂದ ಮೂಲಭೂತ ಸೌಕರ್ಯಗಳಿಗೆ ವಂಚಿತರಾದ ಗ್ರಾಮಸ್ಥರು. ಶ್ರೀನಿವಾಸಪುರ ತಾಲೂಕಿನ ದಳಸನೂರು ಗ್ರಾಮ ಪಂಚಾಯಿತಿಯ ಒಳಗೇರನಹಳ್ಳಿ ಗ್ರಾಮದಲ್ಲಿ ಮೂಲಭೂತ ಸೌಕರ್ಯಗಳು, ಕುಡಿಯುವ ನೀರು, ಶಾಲಾ ಮಕ್ಕಳಿಗೆ ಶೌಚಾಲಯದ ವ್ಯವಸ್ಥೆಗೆ ನೀರಿಲ್ಲದೆ ಬಯಲು ಪ್ರದೇಶಕ್ಕೆ ಹೋಗುವ ಹೆಣ್ಣು ಮಕ್ಕಳು, ಹಾವುಗಳು ಓಡಾಡುವ ಅಂಗನವಾಡಿ ಮತ್ತು ಶಾಲೆ ಸಂಕಷ್ಟದಲ್ಲಿ ಶಿಕ್ಷಕರು ಹಾಗೂ ಮಕ್ಕಳು ಇವರ ಪರಿಸ್ಥಿತಿ ಕಂಡು ಕಂಡರೆಯದ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಚಿನ್ನಪ್ಪ ಇವರಿಗೆ ಸಾಥ್ ನೀಡುತ್ತಿರುವ ಸ್ಥಳೀಯ ರಾಜಕಾರಣಿಗಳು ಕುತಂತ್ರ ರಾಜಕೀಯದಿಂದ ಊರಿಗೆ ಮೂಲಭೂತ ಸೌಕರ್ಯದಿಂದ ವಂಚಿತ. ಸರ್ಕಾರ ಈ ಕೂಡಲೇ ಗಮನಹರಿಸಬೇಕಾಗಿ ಗ್ರಾಮಸ್ಥರ ಒತ್ತಾಯ. ಇದೇ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಕಾಂಗ್ರೆಸ್, ಜೆಡಿಎಸ್, ಬಿಜೆಪಿ ರಾಜಕೀಯ ಮುಖಂಡರು ಬೇಕಾದಷ್ಟು ಜನ ಇದ್ದರೂ ಸಹ ಒಳಗೇರನಹಳ್ಳಿಯ ಅಭಿವೃದ್ಧಿ ಕಡೆ ಗಮನಹರಿಸದೆ ಕುತಂತ್ರ ರಾಜಕೀಯವನ್ನು ಮಾಡಿಕೊಂಡು ತಮ್ಮ ಬೇಳೆ ಬೇಯಿಸಿಕೊಳ್ಳುತ್ತಿದ್ದಾರೆ. ಕೇವಲ ಚುನಾವಣೆಯ ಸಮಯದಲ್ಲಿ ಮಾತ್ರ ನಮ್ಮ ಗ್ರಾಮಕ್ಕೆ ಪಕ್ಷಾತೀತವಾಗಿ ನಾಯಕರು ಬಂದು ಮತಗಳನ್ನು ಪಡೆದುಕೊಂಡು ಹೋಗುತ್ತಾರೆ. ಆದರೆ ಚುನಾವಣೆ ಮುಗಿದ ನಂತರ ಈ ಗ್ರಾಮದ ಕಡೆ ಕಣ್ಣು ಹಾಯಿಸುವುದಿಲ್ಲ. ಇನ್ನು ಬರುವ ಮುಂದಿನ ತಾಲೂಕು ಪಂಚಾಯಿತಿ ಮತ್ತು ಜಿಲ್ಲಾ ಪಂಚಾಯಿತಿ ಚುನಾವಣಾ ಸಮಯದಲ್ಲಿ ಮತದಾನ ಬಹಿಷ್ಕಾರ ಮಾಡಲು ಗ್ರಾಮಸ್ಥರು ಒಗ್ಗಟ್ಟಾಗಿ ಮುಂದಾಗುತ್ತಿದ್ದಾರೆ. ಶೀಘ್ರವಾಗಿ ನಮ್ಮ ಗ್ರಾಮದ ಕಡೆ ಗಮನಹರಿಸಿ ಕುಡಿಯುವ ನೀರು, ಶಾಲೆ, ಅಂಗನವಾಡಿ, ರಸ್ತೆ, ಚರಂಡಿ, ವಿದ್ಯುತ್ ದೀಪಗಳು ಅಭಿವೃದ್ಧಿಪಡಿಸದೇ ಹೋದಲ್ಲಿ ಮತದಾನ ಬಹಿಷ್ಕಾರ ಎಂದು ಗ್ರಾಮಸ್ಥರು ಶಪಥ ಮಾಡಿದ್ದಾರೆ.
ಒಳಗೇರ್ನಹಳ್ಳಿ ಊರಿನ ಗ್ರಾಮಸ್ಥರು ದಳಸನೂರು ಗ್ರಾಮ ಪಂಚಾಯತಿಗೆ ಒಂದು ವರ್ಷ ಆಗಿದೆ ಪಿ ಡಿ ಒಗೆ ಸ್ಕೂಲ್ ಮುಖಾಂತರನೇ ಅರ್ಜಿ ಕೊಟ್ಟಿವಿ. ಆ ಅರ್ಜಿ ಕೊಟ್ಟು ಮೊನ್ನೆ ಹೋಗಿ ಕೇಳಿದ್ದಕ್ಕೆ ಪಿ ಡಿ ಒ ನೀನು ಏನು ಬೇಕೋ ಮಾಡ್ಕೊ ಹೋಗು ಅಂತೇಳಿ ನಮ್ಮನ್ನು ಗದರಿಸ್ಬಿಟ್ಟು ಆಚೆ ಕಳಿಸಿದ್ರು.
ಪಿ ಡಿ ಒ ಹೆಸರೇನು?
ಪಿ ಡಿ ಒ ಹೆಸರು ಚಿನ್ನಪ್ಪ ಅಂತ.
ಸರ್, ಏನೇನು ಸಮಸ್ಯೆ ಇದೆ ನಿಮ್ಮ ಗ್ರಾಮದಲ್ಲಿ?
ಮತ್ತು ನಮ್ಮ ಗ್ರಾಮದಲ್ಲಿ ನೀರಿನ ವ್ಯವಸ್ಥೆ ಜಾಸ್ತಿ ಅನಾನುಕೂಲ ಆಗಿದೆ. ಟಾಯ್ಲೆಟ್ ಕಟ್ಟಿದ್ದಾರೆ, ಸ್ಕೂಲ್ ಮಕ್ಕಳು ಎಲ್ಲಿಗೆ ಹೋಗಬೇಕು, ಅದಕ್ಕೆ ಬಾತ್ರೂಮ್ಗೆ ನೀರಿಲ್ಲ. ಈ ಈ ಸಮಸ್ಯೆ ಆಗಿ ತೊಂದರೆ ಆಗಿದೆ. ಮತ್ತು ಇ ಒ ಸಾಹೇಬ್ರಿಗೂ ಒಂದು ವರ್ಷ ಆಗಿದೆ ಅರ್ಜಿ ಕೊಟ್ಟು, ಸ್ಕೂಲ್ ಮುಖಾಂತರನೇ ಕೊಡಿಸಿದ್ದೀವಿ, ಅವರು ಯಾವುದೇ ಗಮನ ತಗೊಂಡಿಲ್ಲ. ನಾವು ಫೋನಲ್ಲಿ ಒಂದು ಮೂರು ಸಾರಿ ಕಾಂಟ್ಯಾಕ್ಟ್ ಮಾಡಿದ್ವಿ ಇ ಒನ, ಅವರು ಯಾವುದೇ ಗಮನ ತಗೊಂಡಿಲ್ಲ. ಮತ್ತು ಸಿ ಎಸ್ಗೆ ಒಂದು ಅರ್ಜಿ ಕೊಟ್ಬಿಟ್ಟು ಬಂದಿದ್ದೀವಿ ಹನ್ನೆರಡನೇ ತಾರೀಕು. ಮತ್ತು ಡಿ ಸಿಗೂ ಅವತ್ತೇ ಕೊಟ್ಟಿದ್ದೀವಿ ಅರ್ಜಿ. ಎಲ್ರಿಗೂ ಕೊಟ್ಟು ನಮ್ಮ ಹತ್ರ ಅಕ್ನಾಲಜ್ಮೆಂಟ್ ಇದೆ. ಈ ಸ ಈಗ ಈಗವರೆಗೂ ಯಾರೂ ನಮ್ಮ ಊರಿಗೆ ಬಂದು ಅದನ್ನು ಪ್ರಶ್ನೆ ಮಾಡಿಲ್ಲ, ಕೇಳಿಲ್ಲ. ಗ್ರಾಮಕ್ಕೆ ಬ.
ಹದಿನೆಂಟು ವರ್ಷ ಆಗಿದೆ ಸರ್. ಹದಿನೆಂಟು ವರ್ಷದಲ್ಲಿ ಊರಿಗೆ ಮನೆ ಮನೆಗೂ ನಲ್ಲಿ ಹಾಕ್ತೀವಿ ಅಂತ ಕಟ್ಟಿದ್ದು ಕಟ್ಟಿದ್ದು ಹದಿನೆಂಟು ವರ್ಷ ಬಿಲ್ ಮಾಡಿಕೊಟ್ರು, ತಿಂದಾಕರು. ಇದುವರೆಗೂ ಟ್ಯಾಂಕ್ ಒಳಗಡೆ ನೀರು ಬಿಟ್ಟಿಲ್ಲ, ಒಂದೇ ಒಂದು ಡ್ರಾಪ್ ನೀರು ಹೊರಗಡೆನೂ ಬಂದಿಲ್ಲ. ಅದ್ರ ಜೊತೆ ಒಂದು ಮನೆಗೂ ನಲ್ಲಿ ಹಾಕಿಲ್ಲ. ಅಟ್ಲೀಸ್ಟ್ ಮೊದಲು ನಲ್ಲಿ ವ್ಯವಸ್ಥೆ ಇತ್ತು, ಅದ್ರ ಜೊತೆ ಕನೆಕ್ಷನ್ ಮಾಡಿಲ್ಲ ಇದನ್ನ. ಅದನ್ನು ಹೋಗಿ ಕೇಳೋಕೆ ಹೋದ್ರೆ ನಿಮ್ಮಿಂದ ಏನಾಗುತ್ತೆ ಅದು ಮಾಡ್ಕೊ ಹೋಗ್ರಿ ಅಂತಾರೆ. ಈ ರೀತಿ ದೌರ್ಜನ್ಯ ಈ ಊರಿಗೆ ಬಂದಿರೋ ದುಸ್ಥಿತಿ ಇದೆ ಸರ್. ಇದು ಅನಾದಿ ಕಾಲದಿಂದ ಹಿಂಗೆ ಬಂದ್ಬಿಟ್ಟಿದೆ. ಯಾರು ತಲೆಗೆ ಹಾಕೊಳ್ಳೋದಿಲ್ಲ, ಇದು ಮಾಡೋದಿಲ್ಲ. ಅವ್ರು ಹೋಗ್ತಾರೆ ಅಲ್ಲಿ ಪಂಚಾಯತ್ನಲ್ಲಿ ಏನೋ ಒಂದು ಕೊಟ್ಬಿಟ್ಟು ಅವ್ರು ಮೇಂಟೈನ್ ಮಾಡ್ಕೊಂಡು ಬಂದ್ಬಿಡ್ತಾರೆ. ಯಾವ ಒಂದು ಪಂಚಾಯತ್ ಆಫೀಸರ್ ಆಗಲಿ ಯಾರೂ ಆಗಲಿ ಬರಲ್ಲ. ಅದು ಸಾಲದಕ್ಕೆ ಎಲ್ಲಿ ನಮ್ಮ ದಳಸನೂರು ಗ್ರಾಮ ಪಂಚಾಯತಿ ಹನ್ನೊಂದು ಹಳ್ಳಿಯಲ್ಲಿ ನಮ್ಮ ಹಳ್ಳಿಯಿಂದನೇ ವರ್ಷಕ್ಕೆ ಹತ್ತು ಲಕ್ಷ ರೂಪಾಯಿ ತೆರಿಗೆ ಹೋಗುತ್ತೆ.
ಪಂಚಾಯತಿಯಿಂದ ಒಳಗೇನಲ್ಲಿ ಸಂತೆಯಿಂದ ಸಂತೆ ಯಾರಾದ್ರೂ ಹತ್ತು ಲಕ್ಷ ಹೋಗುತ್ತೆ. ಹತ್ತು ಲಕ್ಷದಲ್ಲಿ ಒಳಗೇನಲ್ಲಿ ಗ್ರಾಮಕ್ಕೆ ಅಂತ ಹತ್ತು ರೂಪಾಯಿ ಖರ್ಚು ಮಾಡಲ್ಲ ಪಂಚಾಯತಿಯವರು. ಈ ಕಡೆ ತಲೆ ಕೂಡ ಹಾಕಲ್ಲ ಪಂಚಾಯತಿಯವರು. ಹತ್ತು ಲಕ್ಷ ತಗೊಂಡು ಹೋಗೋ ಮಾತ್ರ ಬರ್ತಾರೆ ಸರ್. ಈ ಸತಿ ಸರ್ ನಮ್ಮ ಊರಿಗೆ ಇದಾವ ವ್ಯವಸ್ಥೆ ಆಗ್ಲಿಲ್ಲ ಅಂದ್ರೆ ಸಂತೆನೂ ನಡೆಸಲ್ಲ, ಊರಲ್ಲಿ ಓಟು ಹಾಕಲ್ಲ, ರಸ್ತೆ ತಡೆ ಮಾಡಿ ಬಹಿಷ್ಕಾರ ಮಾಡ್ತೀವಿ ನಾವು. ಯಾರು ಬೂತ್ಗೆ ಓಟ್ ಕೂಡ ಹಾಕಲ್ಲ ಸರ್.
ಬರ್ತಾರೆ ಸರ್, ಯಾರ ದಿಕ್ಕ ಅವ್ರಿಗೆ?
ಪಾಪ
ಆ ರಾಜಕಾರಣ ಇವರು ರಾಜಕಾರಣ ಮಾಡ್ಕೊಂಡು ಈ ಊರಿಗೆ ಒಬ್ಬನು ಎಂಟ್ರಿ ಮಾಡ್ತಾ ಇಲ್ಲ ಇವಾಗ.
ಮನೆಯಿಂದ ನೀರು ಎತ್ಕೊಂಬರ್ಬೇಕು, ಅವ್ರು ಮಾಡ್ಬೇಕು ಅವ್ರಿಗೆ.
ಆ ಮೂವತ್ತು ವರ್ಷದಿಂದ ಬೊಂಗೋದಿಂದ ನೀರು ಬರ್ತಾ ಇತ್ತು, ಈಗ ಮೂರು ಬೋರ್ ಇತ್ಕೊಂಡು ಯಾಕೆ ಬರ್ಲಿಲ್ಲ ರೋಜನಹಳ್ಳಿಗೆ ನೀರು? ಆ ಅಲ್ಲಿ ಟ್ಯಾಂಕ್ ಕಟ್ಟಿದ್ರು, ಎರಡು ಊರಿಗೆ ಆಗ್ತಾ ಇತ್ತು ನೀರು.
ಟ್ಯಾಂಕ್ ಕಟ್ಟಿ ಹದಿನೈದು ವರ್ಷ ಆಯ್ತು.
ಇವತ್ತು ರೋಜನಹಳ್ಳಿಗೆ ನೀರು ಬರ್ತಾ ಇಲ್ಲ. ಅಲ್ಲೊಂದು ಮೋಟ್ರ್ ಪೈಪ್ ಐತೆ, ಸ್ಟಾರ್ಟ್ ಮಾಡ್ತಾ ಇಲ್ಲ. ಯಾಕೆ ಮಾಡ್ತಾ ಇಲ್ಲ? ಆ ಫಿಲ್ಟರ್ ನೀರು ಹಾಕಿದ್ರೆ ನೀರು ಬರ್ತಾ ಇಲ್ವಾ? ಟ್ಯಾಂಕ್ ಕಟ್ಟಿ ಹದಿನೈದು ವರ್ಷ ಆಯ್ತು, ಯಾಕೆ ಟ್ಯಾಂಕ್ ಓಪನ್ ಮಾಡ್ಲಿಲ್ಲ? ಆ
ಬೆಳಗ್ಗೆ ಒನ್ ಅವರ್ ಬಿಡ್ತಾರೆ,
ನಮ್ಮ
ರಾಜಕಾರಣ ಮಾಡ್ಕೊಂಡು ಇವ್ರು ಬರ್ತಾ ಇರೋದು.
ಸಾಯಂಕಾಲ ಒಂದು ಒನ್ ಅವರ್ ಸಾಕು.
ಈ ಊರಲ್ಲಿ ಯಾರು ದಿಕ್ಕಿಲ್ದ್ರೆ ಆಗೋಗ್ಬಿಟ್ಟೈತೆ ಸ್ವಾಮಿ. ಅದಕ್ಕೆ ನಿಮ್ಮಂಥ ಅಧಿಕಾರಿಗಳಿಂದ ಇವತ್ತು ನಮ್ಮ ಊರಿಗೆ ಆಗ್ಬೇಕಂದ್ರೆ ನಿಮ್ಮಂಥವರಿಂದ ಆಗ್ಬೇಕು.
ಒಳ್ಳೆ ಕೆಲಸ ಆಗಲಿ,
ಇಲ್ಲಾಂದ್ರೆ ನಮ್ಮೂರು ಬಹಿಷ್ಕಾರ ಹಾಕಿ, ಇಲ್ಲ ರೋಜ ಕ್ರಾಸಲ್ಲಿ ಕೂತ್ಕೊಂಡು ನಾವು ಧರಣಿ ಮಾಡ್ಕೊಂತೀವಿ, ವಿಷ ಕುಡಿತೀವಿ, ನೀರು ಬರಲ್ಲ ಅಂದ್ರೆ. ಅಷ್ಟೇ ಸ್ವಾಮಿ ಕೇಳ್ಕೊಳ್ತಾ ಇರೋದು. ದಯವಿಟ್ಟು ಎಲ್ಲ ಅಧಿಕಾರಿಗಳು ಬಂದು ಈ ರೋಜನಹಳ್ಳಿಗೆ, ಡೆಲ್ಲಿನಿಂದ ಐತೆ ಸ್ವಾಮಿ ಹೆಸರು, ಏನಕ್ಕಿರೋದು ಹೆಸರು, ಸುಮ್ಮನೆ ಹೆಸರು.
ಸುಮ್ಮನೆ ಹೆಸರು ಅಷ್ಟೇ.
ಆ ಇಲ್ಲಿ ಲಕ್ಷಗಟ್ಟಲೆ ವ್ಯಾಪಾರ ಆಗ್ತದೆ ರೋಜನಹಳ್ಳಿ ಕ್ರಾಸಲ್ಲಿ. ಬಾತ್ರೂಮ್ಗಳು ಬೇರೆಯವ್ರು ಕೊಟ್ಟಿದ್ದಾರೆ ಸ್ವಾಮಿ, ಆ ಅಂಗಡಿಯವ್ರು ಕೊಟ್ಟಿದ್ದಾರೆ. ಕಟ್ಟಿರೋದು ಏನಕ್ಕೆ ಸ್ವಾಮಿ ಕಟ್ಟಿರೋದು?
ಸರ್ಕಾರದಿಂದ ನಿರ್ಮಿಸಿರ್ತಕ್ಕಂಥವು ಸ್ವಂತ ಉಪಯೋಗಿಸ್ಕೊಳ್ತಾ ಇದ್ದಾರೆ ಬಾತ್ರೂಮ್ಗಳನ್ನ.
ಪಿ ಡಿ ಅವ್ರು ಏನ್ ಮಾಡ್ತಾ ಇರೋದು ಸ್ವಾಮಿ? ಪಿ ಡಿ ಅವ್ರು ಏನ್ ಮಾಡ್ತಾ ಇದ್ದಾರೆ ಸ್ವಾಮಿ? ಅಲ್ಲಿ ಪ್ರೈವೇಟ್ ಅವ್ರು ಕೊಟ್ಟಿದ್ದಾರೆ ಟಾಯ್ಲೆಟ್.
ಅವ್ರು ಬೀಗ ಕೊಟ್ಟು ಬೇರೆಯವ್ರು ಕೊಟ್ಟಿದ್ದಾರೆ
ಆ ಇಲ್ಲಿ ಸ್ಕೂಲ್ ಲೈಕ್ ನೋಡಿ ಸ್ವಾಮಿ, ಪಕ್ಕದ ಮೇಲೆ ನೀರು, ಟಾಯ್ಲೆಟ್ ನೀರಿಲ್ಲ. ಏನ್ ಸ್ವಾಮಿ ಕಳ್ಸ್ಬೇಕು ಆ ಹುಡುಗನಾಗ?
ಹ್ಞೂ
ಏನ್ ಸ್ವಾಮಿ ಸವಲತ್ತಿಂದ ಏನು ಏನೈತೆ ಸ್ವಾಮಿ? ಹಾ ಏನೈತೆ?
ಅಲ್ಲ
ಏನು ಇಲ್ಲ, ಯಾರು ದಿಕ್ಕಿಲ್ಲ, ಪಂಚಾಯತಿ ಇಲ್ಲ, ಸಂಬಂಧಪಟ್ಟ ಎಮ್ ಎಲ್ ಎ ಇಲ್ಲ, ಯಾವ ಅಧಿಕಾರಿಗಳು ಇಲ್ಲ ನಮ್ಮ ರೋಜನಹಳ್ಳಿಗೆ.
ಸ್ವಲ್ಪ ಹೊತ್ತು ಲೇಟ್ ಆಗ್ತದೆ, ಇರಪ್ಪ ಬರ್ತೀನಿ.
ಆ ಅದಕ್ಕೆ ಎಲ್ಲಾರು ಬಂದು ನಮ್ಮ ಊರಿಗೆ ಒಂದು ಒಳ್ಳೆ ಕೆಲಸ ಮಾಡಿ.
ಅನುಕೂಲ ಮಾಡಿಕೊಳ್ಳಿ.
ದಯವಿಟ್ಟು ನಿಮ್ ಕಾಲಲ್ಲಿ ಹಿಡ್ಕೊಂತೀವಿ, ನಮ್ಮೂರ್ನ ಉಳಿಸಿ, ನಮ್ಮೂರ್ನ ಆ ಹೆಣ್ಣಾಗಿ ಹುಟ್ಟಿದ ತಪ್ಪಿಗೆ
ಅಂತೇಳಿ ನಿಮ್ಗೆ ಕರ್ಸಿರೋದು.
ಕಾಂಪೌಂಡ್ ಕೂಡ ಇಲ್ಲಪ್ಪ ಅಲ್ಲಿ ಸ್ಕೂಲ್ಕ.
ಸ್ವಾಮಿ. ಈ ಊರಲ್ಲಿ ಹೆಣ್ಣು ತಕೊಂಡು ಹೋಗೋದಿಲ್ಲ, ಈ ಊರಲ್ಲಿ ಒಂದು ಹೆಣ್ಣು ಮಗುನ ತಕೊಂಡು ಹೋಗೋದಿಲ್ಲ.
ಸ್ಕೂಲ್ಗೆ ಕಾಂಪೌಂಡ್ ಇಲ್ಲ.
ಯಾಕಂದ್ರೆ ಆ ಕಷ್ಟ ನೋಡಕ್ಕಾಗಲ್ಲ. ಈ ಊರು ನೋಡಿದ್ರೆ ಒಂದು ಐವತ್ತು ವರ್ಷದ ಊರು ಇದ್ದ ಕಟ್ಟೈತೆ ಸ್ವಾಮಿ, ಐವತ್ತು ವರ್ಷ ಊರು
ಕೊಡೋದು ಇಲ್ಲ, ಈ ಊರಿಗೆ ಹೆಣ್ಣು ಕೊಡೋದು ಇಲ್ಲ.
ಕಾಡು ಕಾಡು ಇದ್ದಂಗೆ.
ಒಳಗಡೆ ನೋಡ್ಸಿವಿ. ಒಂದು ಕೋಟೆ, ಕೋಟೆಗಳೆಲ್ಲ ಐತೆ ಈ ಊರಲ್ಲಿ. ಆ ಹಾವುಗಳು ಅಲ್ಲಿ ನೋಡ್ಬೇಕು ಸ್ವಾಮಿ, ಅಲ್ಲಿ ಅಲ್ಲಿ ನೋಡ್ಬೇಕು, ಇಲ್ಲೆಲ್ಲ ಅಲ್ಲಿ ಬನ್ನಿ ಸ್ವಾಮಿ ನೋಡಿರಿ. ಆ ಯಾರು ದಿಕ್ಕಿಲ್ಲ, ಒಂದು ಲೈಟ್ ಇಲ್ಲ, ಈ ಊರಿಗೆ ಸೌಕರ್ಯ ಇಲ್ಲ ಸ್ವಾಮಿ, ಇನ್ನ ಅಂಗನವಾಡಿ ಇಲ್ಲ.
వస్తారు.
ನಡೀರಿ ನೋಡ್ತೀವಿ. ನಾವು ಒಬ್ಬರ ಮೇಲೆ ಚಾಡಿ ಹೇಳಲ್ಲ, ನಮ್ಮೂರಿಗೆ ಯಾರು ದಿಕ್ಕಿಲ್ಲ. ಈಗ ಈ ಸಲ ಎಲೆಕ್ಷನ್ ಕೂಡ ಬಹಿಷ್ಕಾರ ಆಗ್ತೀವಿ ಸ್ವಾಮಿ. ಯಾರು ನಮ್ಮೂರಿಗೆ ಬರೋದು ಬೇಡ, ನಿಮ್ಮಂಥವ್ರಿಂದ ಬಂದು ನಮ್ಮೂರ್ನ ಉಳಿಸ್ಕೊಳ್ಳಿ, ಎಲ್ಲ ಬಿಟ್ಬಿಡಿ, ಎಲ್ಲರೂ ವಿಷ ಕುಡಿದು ಸತ್ತೋಗ್ತೀವಿ. ನೀವು ಚೆನ್ನಾಗಿರಿ ಅಧಿಕಾರಿಗಳು, ಅಷ್ಟೇ ಸ್ವಾಮಿ ಹೇಳ್ತಾ ಇರೋದು.
ಮಂಡಲ್ವರೇ.